ಹಿಂಗೆ ಇದು ಮಾಡಿರಿ, ಹಿಂಗೆ ಇದು ಮಾಡಿರಿ ಹಿಂಗೆ.
ಮಾಡ್ಯಾರ ತಮ್ಮ. ಆಗಲೇ ತುಂಬಿಟ್ಟಿದ್ದೆ.
ಹ್ಞೂ ಕಟ್ ಮಾಡಿ, ಕಟ್ ಮಾಡಿ. ನಮಸ್ಕಾರ, ನಾವಿವತ್ತು ಇರೋದು ಎಲ್ಲಿಪ್ಪ ಅಂದರೆ shree gouri silage food house. ನಮ್ಮ ಜೊತೆ ಇದ್ದಾರೆ ಯುವ ರೈತರು, ಅವರ ಒಂದು ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ, ಆರಾಮದಿರಿ ಸರ್?
ನಮಸ್ಕಾರ, ಆರಾಮ.
ಸರ ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಲವ ಹನುಮಂತಪ್ಪ ತಿಮ್ಮಾಪುರು.
ಹ್ಞೂ ಹ್ಞೂ ಸರ್.
ನಮ್ಮೂರು ಚಿಕ್ಕಳ್ಳಿ. ಸೈಲೇಜ್ ಇರೋದು ಹಿರಳ್ಳಿ ಚಿಕ್ಕಳ್ಳಿ ಮಧ್ಯೆ ಐತಿ.
ಹ್ಞೂ ಸರ್.
ಹಿರಳ್ಳಿ ಹುಡುಗ ಹಿರಳ್ಳಿಯರ ನಾವು ಸೇರಿ ಮಾಡ್ತಿದ್ದೇವೆ.
ಹ್ಞೂ ಸರ್.
ಇದು ಸೈಲೇಜ್ ಮಿಷಿನ್ ಇದೆ.
ಹ್ಞೂ ಸರ್.
ಒಳ್ಳೆ ಹೊಲ ಹೊಲಕ್ಕೆ ಹೋಗ್ತವೆ.
ಹ್ಞೂ ಸರ್.
ಒಳ್ಳೆ ಗುಣಮಟ್ಟದ.
ಹ್ಞೂ ಇದು ಯಾವೂರ ಯಾವೂರಾಗೆ ಸರ್ ಇದು?
ಇದು ಹಿರಳ್ಳಿ ಚಿಕ್ಕಳ್ಳಿ ಮಧ್ಯೆ ಐತಿ.
ಹ್ಞೂ ಸರ್.
ಸೈಲೇಜ್ ಕಡ್ಡಿನ.
ಯಾವ ತಾಲೂಕು ಸರ್ ಇದು?
ಬ್ಯಾಡಗಿ ತಾಲೂಕು, ಹಾವೇರಿ ಜಿಲ್ಲೆ, ಚಿಕ್ಕಳ್ಳಿ ಹಿರಳ್ಳಿ ಮಧ್ಯೆ ಹೊಲದಲ್ಲಿ.
ಯಾವ? ಹಿರಳ್ಳಿ ಮತ್ತು ಚಿಕ್ಕಹಳ್ಳಿ ಮಧ್ಯೆ ಇದೆ ಸರ್. ಈ ಒಂದು ಫುಡ್ ಮಿಷನ್ ತೆಗೆದುಕೊಳ್ಳುವ ಮುಂಚೆ ನೀವು ಏನು ವರ್ಕ್ ಮಾಡ್ತಿದ್ರಿ ಸರ್?
ನಮ್ಮ ಊರು ಹಸುಗಳಿದಾವು.
ಹ್ಞೂ ಸರ್.
ಸಣ್ಣದೊಂದು ಮಷಿನ್ ಇತ್ತು, ಅದ್ರಾಗ ಸೈಲೇಜ್ ಮಾಡಿ ನಾವು ಹಸುಗಳಿಗೆ ಅಷ್ಟೇ ಹಾಕ್ತಿದ್ವಿ.
ಹ್ಞೂ ಸರ್.
ಈಗ ಮತ್ತೆ ದೊಡ್ಡ ಪ್ರಮಾಣದಾಗ ಅಲ್ಲಿ ನೋಡಿದ್ವಿ, ತರ್ಬೇಕು ಅನ್ನಿಸ್ತು.
ಎಲ್ಲಿ ನೋಡಿದ್ರಿ ಸರ್?
ಇದು ಫಸ್ಟಿಗೆ ನೋಡಿದ್ವಿ ನಾವು ಇಲ್ಲೇ ಹಲ್ಯಾಳದಾಗಿತ್ತು ರೀ.
ಹ್ಞೂ ಸರ್. ಅಯ್ಯ ಸರ್, ಎಲ್ಲಿ ಸರ್ ಅದು?
ಹಲ್ಯಾಳದ ಹಲ್ಯಾಳದ ಇಲ್ಲೇ ಹಾವೇರಿ ಜಿಲ್ಲಾ, ಹಾವೇರಿಂದ ಆ ಕಡೆ ಐತೆ ಅದು.
ಎಲ್ಲಿ ಬರ್ತೀರ? ಹ್ಞೂ ಸರ್.
ಹಲ್ಯಾಳದ ಅಲ್ಲಿತ್ತು.
ಹ್ಞೂ ಸರ್.
ಅವ್ರಿಗೆ ಮಾಡೋಕ್ಕಾಗಲಿಲ್ಲ, ನಾವು ತಗೊಂಬಂದು ಅದನ್ನ ಈಗ ಮಾಡಾಕತ್ತೇವೆ.
ಹ್ಞೂ ಸರ್. ಹ್ಞೂ ಸರ್.
ಒಳ್ಳೆ ಚೆನ್ನಾಗೈತಿ, ರೈತರಿಗೆ ಅನುಕೂಲ ಐತಿ, ಹಸುಗಳಿಗೆ ಒಳ್ಳೇದಾಕತಿ, ರೈತರಿಗೆ ಒಳ್ಳೇದಾಕತಿ, ಇಲ್ಲಿ ಜನಗಳಿಗೆ ಕೂಲಿಕಾರಕ್ಕೆ ಅವ್ರಿಗೆ ಅನುಕೂಲ ಐತಿ, ಎಲ್ಲ ಅನುಕೂಲ ಆಗೈತಿ.
ಹ್ಞೂ ಸರ್. ಈಗ ಇದನ್ನ ಇದು ಈಗ ಒಂದು ಫುಡ್ ಮಿಷನ್ ತರೋಕ್ಕಿಂತ ಮುಂಚೆ ನೀವು ಹಂಗೆ ಕೆಲಸ ಮಾಡ್ತಿದ್ರಿ ಅಂದರೆ ನಿಮ್ಗೆ ಐಡಿಯಾ ಇರೋದಿಲ್ಲ.
ಹಂಗೆ ಕೆಲಸ ಮಾಡಿ ಐಡಿಯಾ ಇದ್ದಿದ್ದಿಲ್ಲ.
ಐಡಿಯಾ ಇತ್ತು, ಸಣ್ಣ ಮಿಷನ್ದಿಂದ ಕಟ್ ಮಾಡ್ತಿದ್ರಿ ನೀವು. ಆಮೇಲೆ ಒಂದು ಮಿಷನ್ ತಗೊಂಡ್ರಿ, ಆಮೇಲೆ ಅದು ಐಡಿಯಾ ಬಂತು ನಿಮಗೆ, ಮತ್ತೆ ಏನು ಮಾಡಿದ್ರಿ, ದೊಡ್ಡ ಮಿಷನ್ ತಗೊಂಡ್ರಿ.
ಹ್ಞೂ ದೊಡ್ಡ ಮಿಷನ್ ತಂದ್ರೆ ಈಗೆಲ್ಲ ರೈತರಿಗೆ ಅನುಕೂಲ ಆಗೈತಿ, ಹಸುಗಳಿಗೆ ಒಳ್ಳೆ, ಈಗ ಒಳ್ಳೆ ಹಾಲಿಗೆ ಒಳ್ಳೆ ಫುಡ್ ಚೆನ್ನಾಗೈತಿ.
ಹಾಂ ಹಾಂ ಹ್ಞೂ ಸರ್. ಹೌದೇನು ಸರ್?
ಒಳ್ಳೆ ಹಾಲುಗಳಿರೋದು ನೋಡಿ ತಗೊಂಬಂದು ಅಷ್ಟು ಮುಂದೆ ಕಟ್ ಮಾಡ್ತೇವೆ ನಾವು ಮಷೀನಿಗೆ.
ಹೌದು. ಈಗ ಆ ಫುಡ್ಡಲ್ಲಿ ಏನೇನೆಲ್ಲ ಹಾಕ್ತೀರಿ ಸರ್? ಮಿಕ್ಸ್ ಏನು ಮಾಡ್ತೀರಾ?
ಇದಕ್ಕೆ ಬೆಲ್ಲ ಹಾಕ್ತೇವೆ, ಒಂದು ಸ್ವಲ್ಪ ಯೂರಿಯಾ ಸ್ವಲ್ಪ ಪ್ರಮಾಣದಾಗ ಹಾಕ್ತೇವೆ, ಉಪ್ಪು.
ಹ್ಞೂ ಸರ್. ಹ್ಞೂ ಹ್ಞೂ ಎಷ್ಟು ಗ್ರಾಮ್ ಗಂಟ್ಲೆ ಏನು ಸರ್?
ಹಾಂ, ಅದಕ್ಕೆ ಗ್ರಾಮ್ ಗಂಟೆ ಎಲ್ಲ ಒಂದು ಲೀಟ್ರ್ ನೀರಿಗೆ ಒಂದು ಸ ಅಂದ್ರೆ ಒಂದು ನಾವು ಒಂದು ಹತ್ತು ಲೀಟ್ರ್ ನೀರು ಇಟ್ಕೊಂತೇವೆ.
ಎಷ್ಟು ಗ್ರಾಮ್ ಹಾಕ್ತೀರಿ? ಹ್ಞೂ ಸರ್. ಹ್ಞೂ ಸರ್.
ಹತ್ತು ಲೀಟ್ರ್ ನೀರಿಗೆ ಒಂದು ಅರ್ಧ ಅರ್ಧ ಕೆ ಜಿ ಉಪ್ಪು ಹಾಕ್ತೇವೆ, ಒಂದು ಕಾಲು ಕೆ ಜಿ ಅಷ್ಟು ಯೂರಿಯಾ ಹಾಕ್ತೇವೆ, ಮತ್ತು ಬೆಲ್ಲ ಹಾಕ್ತೇವೆ.
ಉಪ್ಪು ಅರ್ಧ ಕೆ ಜಿ. ಹ್ಞೂ ಸರ್. ಬೆಲ್ಲ ಎಷ್ಟು ಹಾಕ್ತೀರಿ ಸರ್?
ಒಂದು ಬೆಲ್ಲ ಒಂದು ಅರ್ಧ ಕೆ ಜಿ ಅಷ್ಟು ಹಾಕ್ತೇವೆ.
ಒಂದು ಪಾಕೆಟ್ನಲ್ಲಿ ಎಷ್ಟು ಕೆ ಜಿ ಇರುತ್ತೆ ಸರ್ ಅದು?
ಸೈಲೇಜ್ ಒಂದು ಪ್ಯಾಕೆಟ್ ನಲವತ್ತರಿಂದ ನಲವತ್ತೈದರಿಂದ ಐವತ್ತು ಕೆ ಜಿ ಪ್ಯಾಕ್ ಮಾಡ್ತೇವೆ.
ಹಾಂ, ಸೈಲೇಜ್ ಐವತ್ತು ಕೆ ಜಿಯಲ್ಲಿ ನೀವು ಏನು ಹಾಕ್ತೀರ? ಬೆಲ್ಲ, ಉಪ್ಪು.
ಬೆಲ್ಲ, ಉಪ್ಪು, ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣ ಯೂರಿಯಾ ಹಾಕ್ತೇವೆ ಮತ್ತು ಕಲ್ಚರ್ ಪೌಡ್ರ್ ಹಾಕ್ತೇವೆ.
ಹ್ಞೂ ಸರ್. ಹಾಂ ಹಾಂ ಹಾಂ. ಒಂದು ದಿನಕ್ಕೆ ಎಷ್ಟು ಟನ್ ಉತ್ಪಾದನೆ ಮಾಡ್ತೀರಿ ಸರ್?
ಒಂದು ದಿನಕ್ಕೆ ಹತ್ತು ಟನ್ ಉತ್ಪಾದನೆ ಮಾಡ್ತೇವೆ.
ಒಂದು ದಿನಕ್ಕೆ ಹತ್ತು ಟನ್. ಒಂದು ತಿಂಗ್ಳಿಗೆ ಸರ?
ಒಂದು ತಿಂಗಳಿಗೆ ಅದು ನೋಡಿರಿ, ಒಂದು ತಿಂಗಳಿಗೆ ಒಂದು ನೂರು ಟನ್ ಆಗ್ಬೋದು.
ನೂರು ಟನ್. ಹ್ಞೂ ಹಾಂ ಹಾಂ.
ನೂರು ಟನ್ನಿನ ಮ್ಯಾಲೆ ಹೋಕತ್ರಿ.
ಇದು ಈ ಆಹಾರ ಈಗ ನೀವು ಕುರಿ ಕೊಡ್ತೀರಲ್ಲ, ಇದನ್ನ ಗೋವಿಗೆ ಎಷ್ಟೋನ ಇನ್ನು ಕುರಿಗೆ ಅವು ಬರ್ತೈತೆ ರೀ?
ಹಸುಗಳಿಗೆ ಹಾಕ್ಬೋದು ರೀ. ಇದು ಹಸುವಿಗೆ ಕುರಿಗೆ ಬರ್ತೈತೆ ರೀ.
ಅಲ್ಲ, ಕುರಿಗೆ ಬರಲ್ಲ, ಕುರಿಗೆ ಬರುತ್ತೇನ್ರಿ?
ಹ್ಞೂ, ಒಳ್ಳೆ ಕುರಿಗಳಿಗೆ ಭಾಳ ಒಯ್ತಾರೆ ಇಲ್ಲಿ.
ಹಾಂ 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 ಹಾಂ
ಕುರಿಗೆ ಒಯ್ತಾರ, ದನಿಗೆ ಒಯ್ತಾರ, ಎಲ್ಲ ಭಾಳ ಹೋಕತ್ರಿ.
ಹಾಂ ಹಾಂ
ಗೋವಾ ಹೋಕತಿ, ಮಂಗ್ಳೂರು ಸೈಡ್ ಹೋಕತಿ, ಸಿರ್ಸಿ ಭಾಳ ಹೋಕತಿ, ಸಿರ್ಸಿ ಭಾಳ ಹೋಕತಿ.
ಹಾಂ. ಗೋವಾ, ಮಂಗಳೂರು, ಸಿರ್ಸಿ. ಹಾಂ, ಮತ್ತೆ ಮತ್ತೆ ಎಲ್ಲಿ ಹೋಗ್ತೈತೆ ಸರ?
ಇಲ್ಲೇ ಸುತ್ತಮುತ್ತ ರೈತರು ಎಲ್ಲರೂ ಒಯ್ತಾರೆ.
ಎಲ್ಲರೂ ಇದಾಗೈತೆ ನಿಮ್ದು, ಎಲ್ಲ ಕಡೆ ಗೊತ್ತಾಗೈತೆ ನೀವು.
ಹ್ಞೂ, ನಮ್ಮ ಹಾವೇರಿ ಜಿಲ್ಲಾದಾಗ ಇದು ಫಸ್ಟ್ ಆಗೈತ್ರಿ ದೇವಲ್ಲಿ ಈ ಮಿಷನ್.
ಹಾವೇರಿ ಜಿಲ್ಲಾದಾಗ ಈ ಮಿಷನ್ ಈ ಮಿಷನ್ ಫಸ್ಟ್ ಆಗೈತೆ ರೀ.
ಹ್ಞೂ,
ಹಾಂ. ಈಗ ಸರ ಅವು ಕುರಿಗೆ ತಿನ್ನಿಸ್ಬೋದು, ಏನು ಸಮಸ್ಯೆ ಇಲ್ಲ.
ಕುರಿಗೆ ಏನು ಸಮಸ್ಯೆ ಇಲ್ರಿ, ಒಳ್ಳೆ ಹೆಲ್ದಿ ಹಾಕೋ ಮಸ್ತ್ ಹಾಕೋ ಕುರಿಗೆ ಮಾತ್ರ.
ಹ್ಞೂ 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 ಹ್ಞೂ. ಈಗ ಆಕಳಕ್ಕೆ, ಜರ್ಸಿ ಆಕಳಕ್ಕೆ ಆಕಳಕ್ಕೆ ತಿನ್ಸೋದ್ರಿಂದ ಹಾಲು ಗಟ್ಟಿ ಬರ್ತಾವೆ.
ಹ್ಞೂ, ಹಾಲು ಒಳ್ಳೆ ಫ್ಯಾಟ್ ಬರ್ತೈತ್ರಿ, ಚೆನ್ನಾಗಿ ಆಕತಿ.
ಹಾಂ
ಹಸುಗಳಿಗೆ ಒಳ್ಳೆ ಭಾಳ ಮೇವಕ್ಕಿಂತ ಸ್ವಲ್ಪ ಮೇವು ಹಾಕ್ತೇವಲ್ಲ ಇದನ್ನ, ರೈತರಿಗೆ ಅನುಕೂಲ, ವೇಸ್ಟ್ ಏನು ಇರಲ್ಲ.
ಹಾಂ ಹಾಂ. ಎಲ್ಲಿ ವೇಸ್ಟ್ ಆಗಲ್ಲ. ಈಗ ಸಪ್ಪಿ ತಂದು ಹಾಕಿದ್ರೆ ಭಾಳ ವೇಸ್ಟ್ ಆಕೈತಿ.
ವೇಸ್ಟ್ ಆಕೈತಿ,
ಇದನ್ನ ಈಗ ಒಂಥರ ಪುಡಿ ಮಾಡ್ದಂಗೆ ಮಾಡಿ ನೀವು ತಿನ್ಸಿದ್ರೆ ಎಲ್ಲಿ ವೇ ಏನು ವೇಸ್ಟ್ ಆಗಲ್ಲ.
ವೇಸ್ಟ್ ವೇಸ್ಟ್ ಏನಾಗಲ್ಲ, ಒಂಚೂರು ಏನು ವೇಸ್ಟ್ ಆಗಲ್ಲ, ಒಳ್ಳೆ ಫುಡ್ ಆಗತ್ತಲ್ಲ ಅದು.
ಹಾಂ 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 ಹಾಂ. ಒಂದು ನಲ್ವತ್ತರಿಂದ ಐವತ್ತು ಕೆ ಜಿ ಒಂದು ಚೀಲದಾಗ ಇರತ್ತೆ ರೀ.
ಹ್ಞೂ, ಚೀಲ ನಾವು ಪ್ಯಾಕೇಜ್ ಮಾಡೋದು.
ನೀವು ಫಸ್ಟ್ ಮನೆಯವ್ರು ಎಷ್ಟು ಜನ ಮಾಡ್ತಿದ್ರಿ ಇದನ್ನ ಕೆಲಸನ?
ಮನೆಯವ್ರು ನಾವು ಇಬ್ಬರು ಇದ್ವಿ, ಒಂದು ನಾಲ್ಕು ಮಂದಿ ಆಳು ಕರ್ಕಂತ ಫಸ್ಟಿಗೆ.
ಫಸ್ಟ್ ಫಸ್ಟಿಗೆ ರೀ, ಪ್ರಥಮ ನೀವು ನ ನೀವು ಇಬ್ಬರ ಇಬ್ಬರಷ್ಟ ಜನ ಕೆಲಸ ಮಾಡ್ತಿದ್ರಿ.
ಹಾಂ, ಫಸ್ಟ್. ಹ್ಞೂ,
ಆಮೇಲೆ ಎಷ್ಟು ಜನ ಈಗ ಆಳು ತಗೊಂಡಿರಿ ಸರ್?
ಈಗ ಒಂದು ಡೈಲಿ ಎಂಟರಿಂದ ಹತ್ತು ಮಂದಿ ಬರ್ತಾರೆ ನಮ್ಮ.
ಈಗ ನಿಮಗೂ ಒಂದು ಉದ್ಯೋಗ ಆಯ್ತು, ಮತ್ತೊಬ್ಬರಿಗೆ ಉದ್ಯೋಗ ಕೊಟ್ರಿ ನೀವು.
ಹಾಂ, ರೈತ
ಎಷ್ಟು ರೀ ಸರ್ ಅವ್ರಿಗೆ ದಿನಕ್ಕೆ ಪಗಾರ?
ಅವ್ರಿಗೆ ದಿವ್ಸಕ್ಕೆ ಐದುನೂರ ಐವತ್ತು ರೂಪಾಯಿ ಕೊಡ್ತೇವೆ.
ಹ್ಞೂ ಹ್ಞೂ. ಅವ್ರ ಪಗಾರ. ಹ್ಞೂ. ಈಗ ಅಲ್ಲಿ ಹೊರಗೆ ಹೋಗಿ ದುಡಿಯೋದಕ್ಕಿಂತನೂ ಇಲ್ಲೇ ನಾವು ಇದ್ದಲ್ಲೇ ಏನಾದರೂ ಒಂದು.
ಹ್ಞೂ, ಅವ್ರಿಗೆ ಅನುಕೂಲ ಆತಲ್ರಿ. ಈ ಬೇರೆ ಬೇರೆ ಹೋಗಿದ್ರಿ ಕೆಲ್ಸಕ್ಕೆ, ಇಲ್ಲೇ ಡೈಲಿ ಕೆಲ್ಸಕ್ಕೆ ಬರ್ತಾರ, ಬೆಳಗ್ಗೆ ಬರ್ತಾರ, ಸಾಯಂಕಾಲ ಹೋಗ್ತಾರ.
ಹಾಂ, ಅವ್ರಿಗೆ ಪಗಾರ. ಹಾಂ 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 ಹಾಂ. ಅವರು ಇದ್ದೂರಾಗಾತು.
ಹ್ಞೂ, ಇಲ್ಲೇ ಬಡ್ಡೆಲ್ಲ ಆಯ್ತು, ಅವ್ರಿಗೆ ದೂರ ಆದ್ರೆ ಚೆನ್ನಾಗಾತ ಅವ್ರಿಗೆ ಒಳ್ಳೆ.
ಹಾಂ. ಈಗ ಯುವ ರೈತರಿಗೆ ಈಗ ನಿಮ್ಮ ಹಂಗೆ ಈಗ ಮಿಷನ್ ಅವರೆಲ್ಲ ನೋಡಿದ್ರಿ, ನಿಮ್ಮ ಹಂಗೆ ಈಗ ನಾವು ಅವ್ರ ತಲೆಯಾಗ ಬರ್ತದ್ರಿ ಈಗ ವೀಕ್ಷ ವೀಕ್ಷಕರಿಗೆ ನಾವು ಮಾಡ್ಬೇಕಪ್ಪ ಅಂತಂದು ಅವ್ರಿಗೆ ಹೇಳಕ್ಕೆ ಏನು ಬಯಸ್ತೀರಿ ನೀವು?
ಏ ಒಳ್ಳೇದಾಕತ್ ಮಾಡ್ರಿ, ಮಾಡಿ ಮತ್ತೊಬ್ರು ಮಾಡ್ಬೇಕು, ನಮ್ಮ ನೋಡಿ ಅವರು ಮಾಡ್ಬೇಕು, ಅವರು ಮಾಡ್ಬೇಕು, ಎಲ್ಲರೂ ಮಾಡ್ಬೇಕು, ಎಲ್ಲದಕ್ಕೂ ಅನುಕೂಲ ಐತಿ.
ಹ್ಞೂ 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 ಹ್ಞೂ
ಎಷ್ಟಿದ್ರು ಸೆಲ್ ಆಗತ್ತಿತ್ತು.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ಎಲ್ಲ ಹೊರಗಿನ ರಾಜ ಮಠ ಹೊಕ್ಕವು ಎಲ್ಲ ಇದೇ ಐತಿ ನಿಮ್ಮದು.
ಹ್ಞೂ, ನಮ್ದು ಹೊರಗೆಲ್ಲ ಹೋಗತಿ, ಕೇರಳ ಹೋಗತಿ, ಮಂಗಳೂರು ಹೋಗತಿ, ಗೋವಾ ಮಟನ್ ಹೋಗತಿ.
ಹ್ಞೂ ಹ್ಞೂ ಹ್ಞೂ. ಇಷ್ಟೆಲ್ಲ ಹೋಗತ್ತೆ.
ಹ್ಞೂ,
ಒಟ್ಟು ನೀವು ಇದು ಮಾಡೋದ್ರಿಂದ ಸೊಪ್ಪಿ ವೇಸ್ಟ್ ಆಗಲ್ಲ ಅನ್ನಂಗೆ ರೀ.
ವೇಸ್ಟ್ ಆಗಲ್ಲ, ಏನು ವೇಸ್ಟ್ ಆಗಲ್ಲ.
ಹಾಂ ಹಾಂ. ಈಗ ಒಂದು ಚೀಲಾನ ಎಷ್ಟು ದಿನ ಒಂದು ಆಕಳಿಗೆ ತಿನ್ನಿಸ್ಬೋದು?
ಬಸ್ ಅವರು ಎಷ್ಟು ಎಷ್ಟು ಪ್ರಮಾಣ ಹಾಕ್ತಾರ ಅದು ಹಾಲಿನ ಪ್ರಮಾಣ ಜಾಸ್ತಿ ಇತ್ತು ಜಾಸ್ತಿ ಹಾಕ್ತಾರೆ ಅವರು.
ಹ್ಞೂ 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 ಹ್ಞೂ. ಈ ಹನ್ನೆರಡು ತಿಂಗಳೂ ಇರ್ತೈತೆ ರೀ ಇದು.
ಹಾಲು ಹಂಗೆ ಸ್ವಲ್ಪ ಹನ್ನೆರಡು ತಿಂಗಳು ಇರ್ತದೆ.
ಹನ್ನೆರಡು ತಿಂಗಳೂ ತಿನ್ನಿಸ್ಬೋದು.
ಹ್ಞೂ, ಹನ್ನೆರಡು ತಿಂಗಳು ಹಾಲು ಗಟ್ಟಿ ಬರ್ತವೆ, ಚೆನ್ನಾಗಿ ಬರ್ತದೆ, ಹಾಲು ಇಳುವರಿ ಹೆಚ್ಚಿಗೆ ಆಕತಿ.
ಹಾಲು ಗಟ್ಟಿ ಬರ್ತಾವೆ. ಹ್ಞೂ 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 ಹ್ಞೂ.
ಈ ಮಿಷನ್ ಎಲ್ಲಿಂದ ನೀವು ಪರ್ಚೇಸ್ ಮಾಡಿದ್ರಿ ಸರ್?
ಫಸ್ಟಿಗೆ ನಾವು ಇದ್ರಾಗ ಮಾಡಿದ್ವಿ, ಎಲ್ಲ ಕಲ್ಯಾಣದವ್ರು ತಂದಿದ್ರು ಇದನ್ನ.
ಹಾಂ ಸರ್.
ಅವರು ಯಾಕೆ ನಿಲ್ಲಿಸಿ ನಾವು ಕೇಳಿದ್ವಿ, ಕೊಟ್ಟರು ತಗೋರಿ ಅಂತ.
ಹಾಂ ಹಾಂ.
ನಾವು ಅದನ್ನ ತಗೊಂಬಂದ್ವಿ, ಸೆಕೆಂಡ್ ಹ್ಯಾಂಡ್ ಮಿಷಿನ್ ತಂದ್ವಿ ರೀ.
ಎಷ್ಟು ಬಿತ್ತು ಸರ್?
ಇದಕ್ಕೆ ಒಂದು ಐದೂವರೆ ಲಕ್ಷ ಕೊಟ್ಟಿವಿ.
ಐದು. ಇದರಿಂದ ಬಂದಿಂದ ನಿಮ್ಗೆ ಚಲೋನ ಆಗೈತೆ.
ಚಲೋ ಆಗೈತೆ ರೀ.
ಏನು ಮತ್ತೊಬ್ರ ಕಡೆ ಹೋಗಿ ದುಡಿಯೋದಕ್ಕಿಂತ.
ದುಡ್ಡಕ್ಕಿಂತ ಇಲ್ಲೇ ನಮಗೆ ಅನುಕೂಲ ಆಯ್ತು, ರೈತರಿಗೆ ಇಲ್ಲಿ ಬರೋರಿಗೆ ಅನುಕೂಲ ಆಯ್ತು, ರೈತರಿಗಂತೂ ಭಾಳ ಅನುಕೂಲ ಆಯ್ತು.
ಹಾಂ ಹಾಂ.
ಸ್ವಲ್ಪ ಇಲ್ಲೇನು ಒಂದು ಸ್ವಲ್ಪ ದೊಡ್ಡ ತೆಗೆದ್ರೆ ಮೂರು ಕಟ್ಟ ಮೂರು ಮೂರು ಬೆಳೆ ಬೆಳಿತಾರೆ ಒಂದು ವರ್ಷಕ್ಕೆ.
ಹ್ಞೂ ರೀ. ಹಾಂ ಹ್ಞೂ ರೀ. ಸ್ವಲ್ಪ ಯಾವ್ದು ಅದು ಒಂದೇ ಗೊಂಜಾಳ ಆದ್ರೆ ಸಾಕು.
ಗೊಂಜಾಳ ಹಾಲ್ಗಾಳಿ ಇರ್ಬೇಕಷ್ಟೆ.
ಹಾಂ ಹಾಂ
ಅದನ್ನಷ್ಟೇ ನಾವು ನೋಡಿ ಹೊಲಕ್ಕೆ ಹೋಗಿ ನೋಡಿ ಆಯ್ಕೆ ಮಾಡ್ಕೊಂಡ್ ಬಂದಿರ್ತೀವಿ. ಆಮೇಲೆ ನಮ್ಮ ಆಳಾರು ಹೋಗಿರ್ತಾರೆ, ಅಲ್ಲಿಗೆ ಅವ್ರವ್ರು ಕೊಯ್ಕೊಂಬರ್ತಾರೆ, ಕೊಯ್ಕೊಂಬಂದು ಇಲ್ಲಿ ತಂದು ಹಾಕಿರ್ತಾರೆ.
ಹಾಂ ಹಾಂ.
ಇಲ್ಲಿ ಇಲ್ಲಿ ಹಾಕೋರು ಬೇರೆ ಇರ್ತಾರೆ, ಕೊಯ್ಯೋರು ಬೇರೆ ಇರ್ತಾರೆ.
ಜೋಳದ ದಂಟು ನಡಿತೈತೆ ಸರ್?
ಜೋಳ ನಡೆಯಲ್ಲ, ಜೋಳ
ಓನ್ಲಿ ಗೊಂಜಾಳ.
ಗೊಂಜಾಳ ಅಷ್ಟೆ,
ಹ್ಞೂ ಹ್ಞೂ
ಮತ್ತೇನು ನಡೆಯಲ್ಲ. ಗೊಂಜಾಳ ಬಿಟ್ರೆ ಏನು, ಅದು ಗೊಂಜಾಳ ಹಾಲ್ಗಾಳಿ ಇರ್ಬೇಕು, ಹಾಲ್ಗಾಳಿದ್ರೆ ಅಷ್ಟು ನಡಿತೈತಿ, ಬೇರೆ ಏನು ನಡೆಯಲ್ಲ.
ಹ್ಞೂ ಹ್ಞೂ. ಎಷ್ಟು ದಿನದ ಮಟ್ಟ ವ್ಯಾಲಿಡಿಟಿ ಇರುತ್ತೆ
ವ್ಯಾಲಿಡಿಟಿ ನಾವೊಂದು ಆರು ತಿಂಗಳ ಮಾತ್ರ ಏನಾಗಲ್ಲ ಅದು.
ಇದು ರೀ ಫುಡ್ಡು?
ಹ್ಞೂ ಏನಾಗಲ್ಲ, ವರ್ಷ ಇಟ್ಟರೆ ಏನಾಗಲ್ಲ.
ಹ್ಞೂ.
ಆದ್ರೆ ಒಂದೊಂದು ತೂತ್ ಪಾತ ನಿಂಗೆ ಎಳ್ಕೊಂಡ್ ಹೋಗಿರ್ತಾರ, ಒಟ್ಟಿರ್ತಾರ, ಹಮಾಲ್ರಿರ್ತಾರ, ಆ ತೂತ್ ಪಾತ ಆಗಿರ್ತಾವಲ್ಲ, ಹಂಗಾಗಿ ಓಪನ್ ಅದು ಏರ್ ಹೋಗ್ಬಾರ್ದು.
ಏರಿರ್ತಾವ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಏರ್ ಹೋದ್ರೆ ಹಾಳಾಕೈತೆ ಅದು, ಏರ್ ಹೋದ್ರೆ ಹಾಳಾಕೈತೆ.
ಹ್ಞೂ. ಏರ್ ಹೋದ್ರೆ ಹಾಳಾಕತಿ, ಏರ್ ಹೋಗ್ಲ್ದಂಗೆ.